ಜೀವನದಲ್ಲಿ ಕೆಳಗೆ ಬೀಳಿಸುವವರು ಬರ್ತಾರೆ, ಮೇಲಕ್ಕೆತ್ತಿ ನಿಲ್ಲಿಸುವವರು ಕೂಡ ಬರ್ತಾರೆ. ಆದರೆ ನಿರ್ಧಾರ ಮಾತ್ರ ನಮ್ಮದಾಗಿರಬೇಕು ಅಷ್ಟೇ. ಹಣವನ್ನು ಕೂಡಿಡುವ ಜಾಣತನಕ್ಕಿಂತ ಎಲ್ಲಿ, ಹೇಗೆ, ಎಷ್ಟು ಖರ್ಚು ಮಾಡಬೇಕು ಎಂಬ ಜಾಣತನ ಜೀವನಕ್ಕೆ ತುಂಬ ಅವಶ್ಯಕ. ಪೂರ್ತಿ ವಿಷಯ ತಿಳಿಯದೆ ಯಾರ ಬಗ್ಗೆಯೂ ಕೇವಲವಾಗಿ ಮಾತನಾಡಬೇಡಿ. ಯಾಕಂದರೆ ಅವರ ಪರಿಸ್ಥಿತಿ ಮತ್ತು ಸಂದರ್ಭ ಅವರಿಗೆ ಮಾತ್ರ ತಿಳಿದಿರುತ್ತದೆ. ನಾಯಿಗೆ ಮೂರು ದಿನ ಊಟ ಹಾಕಿದರೆ ಮೂರು ವರ್ಷ ನೆನಪಿಸಿಕೊಳ್ಳುತ್ತೆ. ಮನುಷ್ಯನಿಗೆ ಮೂರು ವರ್ಷ ಊಟ ಹಾಕಿದ್ರೂ ಮೂರು ದಿನ ಮರೆತು ಹೋಗ್ತಾರೆ. ನನ್ನ ಜೀವನದಲ್ಲಿ ನಾನು ಯಾರಿಗೂ ಮೋಸ ಮಾಡಿಲ್ಲ, ಆದರೆ ನನ್ನವರು ಅಂತ ನಂಬಿಕೆ ಇಟ್ಟು ಮೋಸ ಹೋದೆ ಅಷ್ಟೇ. ನಮ್ಮನ್ನು ಪ್ರೀತಿಸುವವರಿಗೆ ಅವರು ನಮ್ಮನ್ನ ಹೇಗೆ ಕಾಳಜಿ ಮಾಡಬೇಕು ಎಂಬುದನ್ನು ಬಾಯಿ ಬಿಟ್ಟು ಹೇಳುವ ಅವಶ್ಯಕತೆ ಇರುವುದಿಲ್ಲ. ಒಂದು ವೇಳೆ ಅವರು ನಮ್ಮನ್ನು ನಿಜವಾಗಿಯೂ ಪ್ರೀತಿಸುತ್ತಾ ಇದ್ದರೆ ಅವರೇ ಅರ್ಥ ಮಾಡಿಕೊಂಡು ಬಿಡ್ತಾರೆ, ನಮ್ಮನ್ನ ಪ್ರತಿಕ್ಷಣ ಕಾಳಜಿ ಮಾಡ್ತಾರೆ. ಮನಸ್ಸಿಗೆ ಶಾಂತಿ ನೆಮ್ಮದಿ ಬೇಕೆಂದರೆ ಕೆಲಸಕ್ಕೆ ಬಾರದ ಮಾತುಗಳು, ಕೆಲಸಕ್ಕೆ ಬಾರದ ವಸ್ತುಗಳು, ಕೆಲಸಕ್ಕೆ ಬಾರದ ಜನಗಳಿಂದ ಆದಷ್ಟು ದೂರವಿದ್ದರೆ ನೆಮ್ಮದಿ ತಾನಾಗೇ ಸಿಗುತ್ತದೆ. ಮೋಸ ಮಾಡಿದವರು ಕ್ಷಣಕ್ಕೆ ಸಂತೋಷವಾಗಿರಬಹುದು, ಆದರೆ ಮೋಸಕ್ಕೆ ಒಳಗಾದ ವ್ಯಕ್ತಿ ಸುರಿಸುವ ಪ್ರತಿದಿನದ ಕಣ್ಣೀರ ಧಾರೆ ಮೋಸಗಾರನಿಗೆ ಪಾಪದ ಸಮುದ್ರವಾಗಿ ಮಾರ್ಪಟ್ಟು ಅದರೊಳಗೆ ಮೋಸಗಾರನನ್ನು ಮುಳುಗಿಸಿ ಬಿಡುತ್ತದೆ. ಇದು ಕಟು ಸತ್ಯ. ನಿರ್ಲಕ್ಷ್ಯಕ್ಕೂ ಮತ್ತು ನಿರಾಕರಣೆಗೂ ವ್ಯತ್ಯಾಸವಿದೆ. ನಿರಾಕರಣೆ ನೇರವಾಗಿ ನಿರ್ಧಾರವನ್ನು ತಿಳಿಸುತ್ತದೆ, ನಿರ್ಲಕ್ಷ್ಯ ನಿಧಾನವಾಗಿ ನಿರ್ಧಾರವನ್ನು ತಿಳಿಸುತ್ತದೆ. ಚಿಕ್ಕವರಿದ್ದಾಗ ಅಪ್ಪ ಅಮ್ಮನ ಬಳಿ ಸಣ್ಣ ಪುಟ್ಟ ಗಾಯಕ್ಕೂ ಅತ್ತು ಕರೆದು ರಂಪಾಟ ಮಾಡ್ತಿದ್ವಿ. ಆದರೆ ಈಗ ಹೃದಯನೇ ಚೂರು ಚೂರಾದರೂ ಏನೂ ಆಗೇ ಇಲ್ಲ ಅನ್ನೋ ರೀತಿ ನಗುವಿನ ಮುಖವಾಡ ಹಾಕಿ ಬದುಕುತ್ತಿದ್ದೇವೆ. ಎಷ್ಟು ವಿಚಿತ್ರ ಜೀವನ. ಮನುಷ್ಯ ಸೊರಗುವುದು ಅವರಿಗೆ ಬಂದ ಕಷ್ಟಗಳಿಂದಲ್ಲ, ಅವರ ಭಾವನೆಗಳಿಗೆ ಪೆಟ್ಟು ಬಿದ್ದಾಗ. ಮತ್ತೊಬ್ಬರನ್ನ ಬದಲಾಯಿಸುವ ಬದಲು ನಾವೇ ಬದಲಾದರೆ ಜೀವನ ತುಂಬ ಚೆನ್ನಾಗಿರುತ್ತೆ.
ನೀರು ಕುಡಿಯುವ ಮೊದಲು ಬಾಯಾರಿಕೆಯನ್ನು ಅನುಭವಿಸಲೇಬೇಕು. ಹಣವನ್ನು ಪಡೆಯುವ ಮೊದಲು ಬಡತನದ ದುಃಖವನ್ನು ಅನುಭವಿಸಬೇಕಾಗುತ್ತದೆ. ನಿದ್ರೆಯನ್ನು ಆನಂದಿಸುವ ಮೊದಲು ಆಯಾಸದ ನೋವನ್ನು ಅನುಭವಿಸಬೇಕಾಗುತ್ತದೆ. ಯಾವುದೇ ಪ್ರಪಂಚದ ಸಂತೋಷವನ್ನು ಪಡೆಯುವ ಮೊದಲು ದುಃಖವನ್ನು ಅನುಭವಿಸಬೇಕು. ಮಕ್ಕಳು ದಾರಿ ತಪ್ಪದಂತೆ ಕಾಯೋದು ತಂದೆ ತಾಯಿ ಜವಾಬ್ದಾರಿಯಾಗಿದ್ದರೆ, ಹೆತ್ತವರು ಎಂದಿಗೂ ತಲೆ ತಗ್ಗಿಸದಂತೆ ಕಾಯೋದು ಮಕ್ಕಳ ಕರ್ತವ್ಯ. ಜೀವನದಲ್ಲಿ ಯಾರನ್ನೂ ಅತಿಯಾಗಿ ನಂಬಬಾರದು. ಕತ್ತಲೆಯಾದಾಗ ನಮ್ಮ ನೆರಳು ಮಾತ್ರ ನಮ್ಮ ಜೊತೆ ಇರೋದು. ಒಬ್ಬ ವ್ಯಕ್ತಿಗೋಸ್ಕರ ನಾವು ಎಷ್ಟು ಹೊತ್ತು ಕಾಯ್ತೀವಿ ಅನ್ನೋದು ಮುಖ್ಯವಲ್ಲ, ಆದರೆ ಕಾದ ಮೇಲೆ ಅವರು ನಮಗೆ ಎಷ್ಟು ಬೆಲೆ ಕೊಡ್ತಾರೆ ಅನ್ನೋದು ಬಹಳ ಮುಖ್ಯ. ಮನುಷ್ಯ ಎಷ್ಟೇ ಜಾಣನಾಗಿದ್ದರೂ ನಾಳೆಯ ದಿನ ಹೇಗಿರುತ್ತದೆ ಎಂಬುದು ತಿಳಿಯಲಾರದಂತಹ ದಡ್ಡನಾಗಿರುತ್ತಾನೆ. ಇರುವುದೊಂದೇ ಜೀವನ, ಸಿಗುವುದು ಕೆಲವೇ ದಿನ. ತಿಳಿಯದೆ ಕಳೆಯುವ ಬಾಲ್ಯ, ಗೊತ್ತಿಲ್ಲದೆ ಜಾರುವ ಹರೆಯ, ಕರೆಯದೆ ಬರುವ ಮುದಿತನ ಎಲ್ಲವನ್ನೂ ಅನುಭವಿಸುತ್ತಾ ಬಾಳುವುದೇ ಬದುಕು. ಬೇಡ ಅಂದವರಿಗೆ ಭಾರ ಆಗುವ ಬದಲು ಬೇಕು ಅನ್ನುವವರಿಗೆ ಬೆಳಕಾಗು ಸಾಕು. ಯಾರನ್ನೂ ಬಯಸಿ ಹಿಂದೆ ಹೋಗಿ ಗುಲಾಮನಾಗುವುದಕ್ಕಿಂತ ನಿನ್ನನ್ನೇ ಅರಸಿ ಹಿಂದೆ ಬರುವ ಹೃದಯಕ್ಕೆ ರಾಜನಾಗು. ಏನಾದರೂ ಆಗು, ಆದರೆ ಇನ್ನೊಬ್ಬರ ಕೈಗೊಂಬೆ ಮಾತ್ರ ಆಗಬೇಡ. ಹೊಡೆತದ ನೋವನ್ನು ತಡೆದುಕೊಳ್ಳುವ ಶಕ್ತಿ ನೀಡುವ ಭಗವಂತ ಸಮಯ ಬಂದಾಗ ತಿರುಗಿಸಿ ಹೊಡೆಯುವ ತಾಕತ್ತನ್ನು ಸಹ ನೀಡಿರುತ್ತಾನೆ. ನ್ಯಾಯವೆಂಬುದು ಸ್ವಲ್ಪ ತಡವಾದರೂ ಸಂಭವಿಸಿಯೇ ತೀರುತ್ತದೆ. ಈ ಸ್ಫೂರ್ತಿದಾಯಕ ಮಾತುಗಳು ಇಷ್ಟವಾದರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಅದೇ ರೀತಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.